ಬಾರಲ್ಲಿದ್ದವನು ದಿಢೀರಂತ ಸಮಾಜ ಸೇವಕ ಹೆಂಗಾದ ಇವನು?
ಅವನ್ಗೆ ಫಂಡ್ ಕೊಟ್ಟವ್ರ. ಅವ್ನ್ ಕಿರಿಕಿ ಯಾರೋ ಒಬ್ಬ ಹುಡ್ಗ ನನ್ಗೆ ಹೇಳ್ದ, ಕಿರಿ ಕೀರ್ತಿ ಎರಡ್ ಲಕ್ಷ ದುಡ್ಡು ಕೊಟ್ಟಿದ್ದಾನಂತೆ ಅವನ್ಗೆ.
ಹಾಂ ಹಾಂ
ಅವತ್ ಬಂದು ಮದ್ದೂರೆಲ್ಲ ಒಳ್ಳೆ ಪಾರ್ಟಿ ಮಾಡ್ಕೊಂಡು ಹೋಗೋನು ಅವನು ಬಂದಿ.
ಹಾಂ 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 ಹಾಂ
ಹ್ಮ್
ಇವನು ದುಡ್ಡ ತಗೊಂಡು ನಿಯತ್ತಾಗಿ ಹೋರಾಟ ಮಾಡೋರ ಮೇಲೆಲ್ಲ ಗೂಬೆ ಕೂರಿಸ್ಕೊಂಡು ಇವನು ನಿಜವಾದ ಹೋರಾಟಗಾರ ಆದರೆ.
ಅಣ್ಣ, ಅವ್ನ್ ಮುಂಚೆಗ್ಲಿ ಅವನು ಸೌ ಮುಂಚೆಗ್ಲಿ ಸೌಜನ್ಯ ಪರ ಮಾಡ್ತಾರ ಅಣ್ಣ.
ಹಾಂ
ಇವಾಗ ಆಲ್ರೆಡಿ ಸೌಜನ್ಯ ಪರ ಮಾಡ್ತಿದ್ದ ಅವನು, ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು ಇವಾಗ ಈಗ ಧರ್ಮ ರಕ್ಷಕ ಅಂತ ಮಾಡ್ತಾವನೆ.
ಹ್ಞೂ ಈಗ ನಾನು ಹೇಳೋದೇನು ಗೊತ್ತಾ ಬ್ರದರ್, ನೀನು ನಿಜವಾದ ಹೋರಾಟಗಾರ ಆದರೆ ನಾವೇ ಸಪೋರ್ಟ್ ಮಾಡ್ತೀವಿ ನಿನಗೆ.
ಫಸ್ಟ್ ಹ್ಮ್
ನಾವೇನು ಹಿಂದೂಗಳಲ್ವಾ? ನಾವು ಹಿಂದೂನೇ ತಾನೇ.
ನಾವೇನ್ ಮುಸ್ಲಿಮ್ಸ, ನಾವ್ ಹಿಂದೂಗಳಲ್ವಾ?
ಹಾಂ, ನಾವು ಮಾದೇಶ್ವರನ ಬೆಟ್ಟಕ್ಕೆ ವರ್ಷಕ್ಕೆ ಎರಡು ಸತಿ ಹೋಯ್ತೀವಿ ನಡ್ಕೊಂಡು, ತಿಂಗ್ಳಿಗೆ ಒಂದು ಸರಿ ಹೋಯ್ತೀವಿ, ಧರ್ಮಸ್ಥಳಕ್ಕೆ ವರ್ಷಕ್ಕೆ ಎರಡು ಸತಿ ಹೋಯ್ತೀವಿ.
ಹ್ಮ್
ನಾವು ಹಿಂದೂಗಳಲ್ವಾ?
ಹ್ಮ್ ಹ್ಮ್
ನೀನು ಕೇಸರಿ ಸಾಲು ಹಾಕೊಂಬಿಟ್ಟು ನೀನು ಇನ್ನೊಬ್ಬರ ಮನೆ ಮಕ್ಕಳ ಬಗ್ಗೆ ಅನ್ಯಾಯ ಆಡಿ ನೀನು ಇನ್ನೊಬ್ಬರನ್ನ ಬಾವಿಗೆ ತಳ್ಳೋ ಕೆಲಸ ಮಾಡಿದ್ರೆ ನೀನು ಯಾವ ಧರ್ಮ ರಕ್ಷಕ ಆಯ್ತೀಯ ನೀನು?
ಹ್ಮ್ ಹ್ಮ್
ಇವನು ಪೇಮೆಂಟ್ ಇಸ್ಕೊಂಡಿರೋನು ಇವನು ಊರವ್ರ ಮೇಲೆ ಎಲ್ರಿಗೂ ಯಾರು ಇವನು ಪರವಾಗಿ ಮಾತಾಡ್ತಾನೆ ಅವ್ರನ್ನೇ ಪೇಮೆಂಟ್ ಇಸ್ಕೊಂಡವನೇ ಅಂತ ಹೇಳ್ತಾನೆ ಇವನು.
ಹ್ಮ್ ಸಮೀರ್ ಒಂದ್ ಫಸ್ಟ್ ವಿಡಿಯೋ ಬಿಟ್ಟಿದ್ನಲ್ಲ, ಅವಾಗ ಅವನು ಸೌಜನ್ಯ ಪರ ವಿಡಿಯೋ ಮಾಡಿದ.
ಹೌದು ಹೌದು, ಆಯ್ತಾ ಆ ವಿಡಿಯೋ ಏನಾದರೂ?
ಆ ವಿಡಿಯೋ ಇಲ್ಲ, ನಾವು ನಾನು ಯೂಟ್ಯೂಬ್ ಅವ್ನು ನೋಡ್ತಿರ್ತಿದ್ನಲ್ಲ, ಅವಾಗೆಲ್ಲ ಸೌಜನ್ಯನ ಪರ ವಿಡಿಯೋ ಮಾಡಿದ.
ಹಾಂ
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹೋಯ್ತ ಒಂದ್ ನಾಲ್ಕೈದು ಪೋಸ್ಟ್ ಮಾಡಿದ.
ಹ್ಞೂ
ಈಗ ಅವೆಲ್ಲ ಡಿಲೀಟ್ ಆಗ್ಬಿಟ್ಟವೆ.
ಹ್ಞೂ ಹೆಂಗೆ ಬ್ರದರ್ ಊರ ಕಡೆ ಎಲ್ಲ ಇವನು ಇವನ ಸ್ವಭಾವ, ಇವನ ನಡ ನಡವಳಿಕೆ ಎಲ್ಲ ಹೆಂಗೈತೆ ಬ್ರದರ್ ಇವಾಗ ಮೊದ್ಲಿಗೂ ಇವಾಗ್ಲಿಗೂ?
ಹ್ಮ್ ಇವಾಗ ದೊಡ್ಡ ಕ್ಲಾಸ್ ನನ್ ಮಗ ಒಬ್ಬದಲ್ಲ ಅವನು.
ಹಾಂ,
ಅವರು ನಾನು ದೊಡ್ಡ ಕ್ಲಾಸ್ ನನ್ ಮಗ ಅವನು.
ಅಲ್ಲಲ್ಲ, ಈಗ ವಾತಾವರಣ ಈಗ ರಿಚಾಗಿ ಎಲ್ಲ ಸ್ಟೈಲು ಗೀಲು ಆಡಂಬರ ಎಲ್ಲ ಗೊತ್ತಾಯ್ತೈತೆ ಇವಾಗ.
ಬಟ್ಟೆ ಎಲ್ಲ ಈಗ ಮೊದ್ಲೇ ಫೋನ್ ಯಾವ್ದು ಇರಲಿಲ್ಲ, ಈಗ ಯಾವ್ದೋ ಒಂದು ಐಫೋನ್ ತಗೊಂಡವನೆ.
ಹಾಂ
ಆಮೇಲೆ ಊರಿಗೆ ಒಳ್ಳೆ ಅಫಿಷಿಯಲ್ ಆಗಿ ಬರ್ತಾನೆ, ಹೋಯ್ತಾನೆ.
ಹಾಂ, ಎಷ್ಟು ದಿನಕ್ಕೆ ಒಂದು ಸರಿ ಬರ್ತಾನೆ ಊರಿಗೆ?
ಮೊನ್ನೆ ದಿನ ಮಾತ್ರ ಬ್ಯಾಗ್ ಹಾಕೊಂಡ್ ಬಂದ.
ಹ್ಞೂ
ನೈಟ್ ಸಾಯಂಕಾಲ ಒಂದ್ ಏಳು ಗಂಟೆಗೆ ಬಂದ.
ಹ್ಞೂ
ನಾವ್ ಅಲ್ಲಿ ಕುತ್ಕ ಕೂಗ್ರು ಮಾತಾಡ್ದೆ ಹೊಂಟೋದ,
ಊರಲ್ಲಿ ಯಾರು ಉಗಿಯಲ್ವ ಇವನಿಗೆ?
ನಿಂತ್ಕೊಂಡಿಲ್ಲ. ಊರಲ್ಲಿ ಬೈತಾರೆ, ಊರಲ್ಲಿ ಅವ್ನು ಯಾರ ಕಣ್ಗೂ ಜಾಸ್ತಿ ಕಾಣಿಸಿಲ್ಲ, ಕತ್ಲಲ್ಲಿ ಬರ್ತಾನೆ ಹೊಂಟೋಯ್ತಾನೆ.
ಹ್ಞೂ
ಸಂಜೆ ಕೈ ಬಂದಿದ್ಲಂತೆ ನಿನ್ನೆ ದಿನ ನಿನ್ನೆ ಇರ್ಬೇಕು.
ಈಗ ಕುಡ್ದು ಹಿಂಗೆ ಚಡ್ಡಿ ಬಿಚ್ಕ ಕುಣಿತಾವನಲ್ಲ, ಅದು ಯಾವಾಗ ಆಗಿದ್ದು?
ಅದು ನಾವೇ ವಿಡಿಯೋ ಮಾಡಿದ್ರಿ. ಇನ್ನೊಂದು ಆರ್ಟಿಗೆ ಡ್ಯಾನ್ಸ್ ಮಾಡ್ತಾನಲ್ಲ, ಅದು ಈಗ ಒಂದ್ ಆರು ತಿಂಗಳಿಂದ ಅಣ್ಣ, ಒಂದ್ ಮೂರ್ ನಾಲ್ಕು ತಿಂಗಳಿಂದ ಅಣ್ಣ.
ಹಾಂ ಹಾಂ, ಆದ್ರೂ ನಿಮ್ಮ ಹುಡುಗರಿಗೆ ಯಾರಿಗೂ ಅಷ್ಟು ಕ್ಲೋಸ್ ಇಲ್ವಾ?
ಲಾಜ್ ಇದ್ದ ಅಣ್ಣ, ಎಲ್ಲವನು ಅಣ್ಣ ಒಂದ್ ಬುದ್ಧಿ ಸೆಟ್ಲ ಅಣ್ಣ, ಎಲ್ಲಾನು ಅವ್ರು ಅವ್ರು ಬಿಟ್ಬಿಟ್ಟಿರು.
ಹ್ಞೂ ಹ್ಞೂ
ಈಗ ಈಗ ನಿನ್ ಜೊತೆ ಒಂದ್ ಹೇಳುದು, ಇನ್ನೊಬ್ಬ ಜೊತೆ ಹೋಗಿ ಇನ್ನೊಂದ್ ಹೇಳುದು ಅವನು.
ಆ ಹುಡುಗ ಚೇತನ್ಗೆ ನೋಡು ಎಂಥ ಬೆದರಿಕೆ ಆಗ್ತಾನೆ ಇವನು.
ಏ ಅಣ್ಣ, ಅವನ್ ಕೈಲಿ ಏನು ಆಗುದಿಲ್ಲ. ಅವ್ರ ಅಣ್ಣ ಅವ್ನಿಗೆ ಸಪೋರ್ಟ್ ಯಾರು ಕೊಡುದಿಲ್ಲ ಅಣ್ಣ.
ಅಲ್ಲ, ತುಮಕೂರಿಗೆ ಈಗಲೇ ನುಗ್ತೀನಿ, ನನ್ನ ಹಿಂದೆ ಎಂತೆಂಥವ್ರು ಅವ್ರಿಗೆ ಗೊತ್ತಾ ಅಂತಾನೆ ಇವನು. ಏನು ಹಂಗಾದ್ರೆ ಕಾನೂನು ಸುವ್ಯವಸ್ಥೆ ಏನಾಗೈತೆ ಇಂಥವ್ರಿಗೆಲ್ಲ?
ಹ್ಮ್
ಏನು ಯಾರು ಈ ಕೇಳೋರಿಲ್ವಾ ಕೇಳೋರಿಲ್ವಾ?
ನನಗೆ ಅನ್ಸೋದು ಏನಪ್ಪ ಅಂದರೆ, ಇವನು ಆ ಲೆವೆಲ್ಗೆ ಬೆದರಿಕೆ ಆಗ್ತಾನೆ ಅಂದರೆ ಇವನ ಹಿಂದೆ ಎಂಥವ್ರು ಇರ್ಬೇಕು ಹಂಗಾದ್ರೆ? ನಾನು ಏನು ಬೇಕಾದರೂ ಮಾಡಿಸ್ತೀನಿ.
ಅದೇ ಹ್ಮ್ ಅದೇ ಕರೆಕ್ಟಾಗಿ ಹೋಗಿ ಸ್ಟೇಷನ್ ಹಿಡ್ದು ಕುಂಡ್ರಿಸ್ಕೊಂಡು ಸರಿಯಾಗಿ ನಾ ಕೊಟ್ಟು ಕೇಳೋದು ಎಲ್ಲ ಇದನ್ನ ಹೆಸರು ಬಾಯಿ ಬಿಡ್ತಾನೆ ಇವ್ನ್. ಯಾಗ ಆ ಹುಡ್ಗುಂತ ಹೋಣ ಯಾವ್ದೋ ಇನ್ನೊಂದು ಐಡಿಯಾ ಐತದಂತೆ.
ಹಾಂ.
ಅದ್ ಬಿಟ್ರೆ ನಾನು ಹೆಂಗ್ ಆಗ್ಬಿಡ್ತೀನಿ ಅಂತ ಗೊತ್ತಿಲ್ಲ ಅಣ್ಣ.
ಹ್ಞೂ.
ಹಂಗೆ ಅಣ್ಣ ಒಂದ್ ಸೆಕೆಂಡ್ ಲೈನಲ್ಲಿ ಹ್ಮ್ ಅವ್ನು ಹಿಡ್ಕೊಂಡು ಅಣ್ಣ ಮಾಡಿದ್ರೆ ಹಿಂಗಡೆ ಯಾರೋ ಇರ್ತಾರಂತ ಎಲ್ಲ ಹೆಸರು ಬಾಯಿ ಬಿಡ್ತಾನೆ ಏನೇನಾಗೆ ಅಂತ.
ಆಯಿತು. ಹ್ಞೂ. ಖಂಡಿತ ಖಂಡಿತ. ಇವನ್ನ
ಫಸ್ಟ್ ಅಣ್ಣ ಅವನಿಗೆ ಎಲ್ಲ ಒಂದು ಕೂತ್ಕೊಂಡು ವಿಡಿಯೋ ಮಾಡ್ತೇವೆ ಮನೆಯಲ್ಲಿ.
ಹ್ಞೂ
ಈಗ ಯಾವ್ದೋ ಅದೇ ಚಂದನ್ ಗೌಡ್ರು ಹೇಳಿದ್ರಲ್ಲ, ಯಾವ್ದೋ ಐಫೈ ಹೋಟ್ಲಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾನೆ, ಎಲ್ಲಿ ಬಂದ ದುಡ್ಡು ಅವ್ನಿಗೆ?
ಹ್ಞೂ ಹ್ಞೂ ಹೌದು.
ಹ್ಮ್ ಈಗ ಬಾರಲ್ಲಿ ಸಂಪಾದನೆ ಮಾಡಿದ್ರು ನಾವು ಬಾರಲ್ಲಿದ್ದವ, ನಾನು ಬಾರಲ್ಲಿದ್ದೆ ಅಣ್ಣ.
ಹ್ಞೂ
ತಿಂಗ್ಳಿಗೆ ನಾಲ್ಕು ಸಾವಿರ ಕೊಡ್ತಿದ್ರು, ಡೈಲಿ ಒಂದ್ ನಾಲ್ಕೈದು ಸಾವಿರ ಮಾಡ್ತಿದ್ದೆ ನಾನು, ಅಷ್ಟೇನ್ ಮಾಡ್ತಿದ್ದೆ.
ಹಾಂ
ಹ್ಮ್ ಇವನು ಹೋಗಿ ಸಪ್ಲೈಯರ್ ಮಾಡಿದ್ರು ಡೈಲಿ ಐನೂರು ರೂಪಾಯಿ ಆರ್ನೂರು ರೂಪಾಯಿ, ಏನಿಲ್ಲ ಅಂದ್ರೆ ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಖರ್ಚು ಹೋದ್ರು ನಾಲ್ಕು ಎಷ್ಟು ಸಾವಿರ ಆಗ್ಬಿಟ್ಟದಣ್ಣ.
ಹ್ಞೂ. ಈಗ ರೀಸೆಂಟಾಗಿ ಎಷ್ಟು ದಿನ ಆಯಿತು ಬಾರ್ ಬಿಟ್ಟು ಇವನು?
ಬಾರ್ ಬಿಟ್ಟು ಅಣ್ಣ, ಅದೇ ಈಗ ಧರ್ಮಸ್ಥಳ ಕೇಸ್ ಒಂದ್ ಸ್ವಲ್ಪ ಇದೈತಲ್ಲ, ಎಸ್ ಐ ಟಿ ತನಿಖೆ ಕೊಟ್ರಲ್ಲ, ಅವಾಗ ಬಾರ್ ಬಿಟ್ಟಿರುತ್ತೆ ಅವನು
ಹಾಂ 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 ಹಾಂ. ಏ, ಇವನ ಮುಖನೇ ನೋಡಿಲ್ಲಪ್ಪ ನಾನು, ಯಾರು ಅನ್ನೋದೇ ಗೊತ್ತಿಲ್ಲ ಇವನು ನನಗೆ. ಇವನ ಮುಖ ನೋಡಿದ್ದೆ ಮೊನ್ನೆ ನಾನು.
ಅಣ್ಣ. ಈ ಈ ಚಂದನ್ ಚಂದನ್ ಗೌಡ್ರು ಇಲ್ವಾ, ಅವರು ಎಂ ಪಿ ಎಲೆಕ್ಷನ್ ನಿಂತ ನೋಡಿ,
ಹಾಂ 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 ಹ್ಞೂ.
ಅವಾಗ ಅವ್ರ ಜೊತೆ ಯೂಟ್ಯೂಬ್ ಮಾಡ್ತಿದ್ದ ಇವನು ಅಂದ್ಬಿಟ್ಟು ಅವ್ರ ಅವ್ರ ಜೊತೆ ಕಂಟೆಂಟ್ ಕೊಡ್ತಾರೆ ಅಂದ್ಬಿಟ್ಟು ಹೋಯ್ತಿದ್ದ.
ಇವ್ ಇವನು ಇವನು ಅವ್ರ ಜೊತೆ ಸೇರ್ಕೊಂಡು ಕೊನೆಗೆ ಆ ಅಪ್ಪನ ಮೇಲೆ ಆ ಥರ ದೂರುಗಳು ಮಾಡಿದ್ನಲ್ಲ ಇವನು.
ಹ್ಮ್
ಹಾಂ
ಈ ಟೈಮ್ ಅಣ್ಣ ಮಾಡೋದು ಪಾಪ ಅವ್ನಿಗೀಗ ಮದ್ವೆ ಈಗ ಮಗ ಆಗದೆ ಅವ್ನಿಗೆ, ಆ ಟೈಮಲ್ಲಿ ಮಾಡಲ್ಲ ಯಾರು.
ಇವನು ಮತ್ತೆ ಇವನು ಜೊತೇಲಿದ್ದವ್ರಿಗೇನೆ ಇವನು ಈ ಥರ ಆರಾಮ್ ಕೆಲಸ ಮಾಡಿದ್ನಲ್ಲ, ಇವನು ಯಾವ ದೇಶ ರಕ್ಷಣೆ ಮಾಡ್ತಾನೆ ಇವನು?
ಹ್ಮ್ ಹ್ಮ್ ಬರೀ ಅಣ್ಣ ಬಿಲ್ಡಪ್ ಈಗ ಅಣ್ಣ ಬೆಳಿಬೇಕು ಅಂತ ಅಣ್ಣ, ಅವನ ಉದ್ದೇಶ ಏನೂ ಇಲ್ಲ. ಹ್ಮ್
ನಿಯತ್ತಾಗಿದ್ದರೆ ನೀನು ಯಾವುದೇ ಮೂಲೆಯಲ್ಲಿದ್ದರೂ ನೀನು ಒಂದಲ್ಲ ಒಂದಿನ ಮೇಲೆ ಬಂದೇ ಬರ್ತೀಯ. ಈ ಥರ ಶಾರ್ಟ್ ಕಟ್ ಮಾಡೋ ನನ್ನ ಮಕ್ಕಳುಗಳು ಇಮಿಡಿಯೇಟ್ಲಿ ಬೇಗ ಮೇಲಕ್ಕೆ ಬರ್ತಾರೆ, ಅಷ್ಟೇ ಬೇಗ ಕೆಳಕ್ಕೂ ಹೋಯ್ತಾರೆ.
ಹ್ಮ್ ಅಣ್ಣ ಇವ್ನು ಕರೆಕ್ಟಾಗಿ ಅಣ್ಣ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆಯ್ತು ಹೇಳಕ್ ಅಣ್ಣ.
ಹಾಂ ಹಾಂ
ಮಾಮೂಲಿ ಸಣ್ಣ ಪುಟ್ಟ ಮಾಡ್ತಿದ್ದ. ಆ ಇವಾಗ ಇದ್ ಬರ್ತಾ ಇಲ್ಲ, ಈ ಧರ್ಮಸ್ಥಳ ನ್ಯೂಸ್ ಗೊತ್ತಲ್ಲ, ಅಲ್ಲಿಂದ ಆಚೆಗೆ ಇದಾದ.
ಹ್ಞೂ.
ಎಷ್ಟು ದಿನ ಆಯ್ತಣ್ಣ ಎಸ್ ಐ ಟಿ ತನಿಖೆ ಕೊಟ್ಟು ಒಂದ್ ತಿಂಗಳು ತನಿಖೆ ಮಾಡಿದ್ರ,
ಒಂದು ಎರಡು ತಿಂಗಳು ಕತೆ ಇದೆ, ಎರಡು ಮೂರು ತಿಂಗಳು ಕತೆ.
ಎರಡ್ ತಿಂಗಳು ಎರಡ್ ತಿಂಗಳು ಯಾಕೆ ಅಂತ ಒಂದೇ ಸರಿ ಎಲ್ಲ ಕೆಳಗ್ ಬಿದ್ದೋಯ್ದ.
ಹ್ಞೂ.
ಹ್ಮ್ ಅತಿ ಬೇಗ ತಿಥಿ ಬೇಗ ಅಂತಾರಲ್ಲ ಹಂಗೆ.
ಈ ಊರಿಗೇನಾರ ಬಂದರೆ ಸೇರಲ್ವ ಯಾರ ಜೊತೆನೂ?
ಯಾರೊಬ್ರು ಜೊತೆನೂ ಸೇರಲ್ಲ ಅಣ್ಣ.
ಎಷ್ಟು ಜನ ಅಣ್ಣ ತಮ್ಮಂದಿರು ಇವರು?
ಇವ್ರ ಅಣ್ತಮ್ದಿರಿಲ್ಲ ಅಣ್ಣ, ಅವ್ರ ಅಕ್ಕ ಒಬ್ಳವಳೆ, ಇವ್ರ ಅಪ್ಪ ಅವ್ರಮ್ಮ, ಇವನೊಬ್ಬ, ಇವ್ರ ಅಕ್ಕ ಒಬ್ಳವಳ ಅಷ್ಟೇ.
ಹ್ಞೂ ಹ್ಞೂ.
ಅವ್ರ ಅಕ್ಕ ಓದ್ತಾವಳೆ, ಇವ್ನು ಓದ್ತಿದ್ದನ್ ಬಿಟ್ಬಿಟ್ಟವನೆ
ಮನೆ ಮನೆ ಕಡೆ ಹೆಂಗೈತೆ ವಾತಾವರಣ?
ಮನೆ.